ಸುಪಾ ರಾಮನಗರದಲ್ಲಿ 11 ದಿನದ ಸಾರ್ವಜನಿಕ ಗಣೇಶ ವಿಸರ್ಜನೆ ಮೆರವಣಿಗೆ. Joida ತಾಲೂಕಿನ ರಾಮನಗರದಲ್ಲಿ 11 ದಿನ ಪೂಜಿಸಲ್ಪಟ್ಟ ಸಾರ್ವಜನಿಕ ಶ್ರೀ ಗಣೇಶ ಮೂರ್ತಿಯನ್ನು ಶನಿವಾರ ವಿಸರ್ಜನೆ ಮಾಡಲಾಯಿತು. ಈ ಹಿಂದೆ ಸುಪಾದಲ್ಲಿ ಶ್ರೀ ಗಣೇಶ ಉತ್ಸವ ಆಚರಿಸುತ್ತಿದ್ದು, ಅಲ್ಲಿಂದ ಸುಪಾ ಮುಳುಗಡೆ ನಿರಾಶ್ರಿತರಾದ ಬಳಿಕ ರಾಮನಗರದಲ್ಲಿ ವಾಸ್ತವಿಸಿ ಸಾರ್ವಜನಿಕ ಶ್ರೀ ಗಣಪತಿ ಉತ್ಸವವನ್ನು ಪ್ರಾರಂಭಿಸಿದರು. ಹಾಗೆ ಪ್ರತಿ ವರ್ಷದಂತೆ ಸುಪಾ ರಾಮನಗರದಲ್ಲಿ ಮನೆ ಮನೆಯಲ್ಲಿ ಶ್ರೀ ಗಣೇಶ 5 ದಿನ ಗಣೇಶ ಪೂಜೆಯನ್ನು ಅತಿ ವಿಜೃಂಭಣೆಯಿಂದ ಧಾರ್ಮಿಕ ವಿಧಾನದೊಂದಿಗೆ ಪೂಜಿಸಲಾಯಿತು. ಪ್ರತಿದಿನ ಭಜನೆ, ಗುಮ್ಮಟೆ ವಾದ್ಯದೊಂದಿಗೆ ಪೂಜೆ ನೆರವೇರಿಸಿದರು. ವಿಶೇಷವಾಗಿ ಮಹಿಳೆಯರು ಶ್ರೀ ಗಣೇಶನ ಎದುರು ಪುಗಡಿ ನೃತ್ಯ, ಭಜನೆ ಮಾಡಿ ಮನರಂಜಿಸಿದರು. 11ನೇ ದಿನದಂದು ಶನಿವಾರ ಮೆರವಣಿಗೆಯೊಂದಿಗೆ ಶ್ರೀ ಗಣೇಶನ ವಿಗ್ರಹವನ್ನು ಮೆರವಣಿಗೆ ಮೂಲಕ ಸುಪಾ ರೋಡ್ವರೆಗೆ ಹಿರಿಯರು, ಮಹಿಳೆಯರು, ಸಹಸ್ರಾರು ಭಕ್ತರು ಮೆರವಣಿಗೆಯಲ್ಲಿ ಭಾಗಿಯಾಗಿ ನೃತ್ಯ ಮಾಡುತ್ತಾ ಗಣಪತಿ ಬಪ್ಪ ಮೋರಯ, ಪುಡ್ಲ್ಯಾ ವರ್ಷಿ ಲೌಕರ್ ಏಯ ಎಂದು ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಯಿತು.